ಮೊಗದೋಳೆ ಕಮಲದ ಕಣ್ಣೋಳೆ ಕಮಲದ ಕೈಯಲ್ಲಿ ಹಿಡಿದೋಳೆ ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿಗೆ ಕರ ಮುಗಿವೆವಮ್ಮ.
ಹಿರಿಯರು ಅಡಿಗರು ಹೇಳಿದರು, ವರದರಾಜ ಅಡಿಗರು, ಇಲ್ಲ ಮಾಡುವಾಗ ಚಂದ ಮಾಡಿ ಮಾಡುವ, ಎಲ್ಲರನ್ನು ಕರೆತು ಒಂದು ಮೊದಲ ಗೀತೆ ಬಟ್ಟೆ ವಿನಾಯಕನ ಮೇಲೆ ಬರ್ತಾ ಇದೆ. ಬಹಳ ಖುಷಿ ಆಗ್ತದೆ. ಆದ್ರಿಂದ ಏನಾಗುತ್ತೆ ಎಲ್ಲ ನಾನು ನೋಡ್ಕೊಳ್ತೇನೆ, ನಾನು ಮುಂದೆ ನಿಂತು ಮಾಡ್ತೇನೆ, ನೀನು ಏನು ಹೆದರಬೇಡ ಅಂತ ಹೇಳಿದೆ. ಹಾಗೆ ನಾನೆಂತ ಮಾಡಿದೆ, ಆಗ್ಲಿ ಮಾಡೋಣ ಅಂತ ನಿಟ್ಟಿನಲ್ಲಿ ನಮ್ಮ ಹಿರಿಯರು, ಊರಿನ ಹಿರಿಯರು, ಅದೇ ರೀತಿ ಪಂಚಾಯತ್ ಅಧ್ಯಕ್ಷರಾಗಿದ್ದವರು, ಅದೇ ರೀತಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥ ಶಾಂತರಾಮ್ ಶೆಟ್ಟಿ ಸರ್ ಅವ್ರ ಹತ್ರ ಕೇಳಿದೆ. ಅವರು ಆಯ್ತು ಸಂತೋಷದಿಂದ ಒಪ್ಕೊಂಡ್ರು. ಅದೇ ರೀತಿ ಹಾಡಿನ ಬಿಡುಗಡೆಯನ್ನ ಕಳೆದ 30-35 ವರ್ಷಗಳಿಂದ ಬಟ್ಟೆ ವಿನಾಯಕ ದೇವರ ಸನ್ನಿಧಾನಕ್ಕೆ ಬಂದು ಶ್ರೀ ದೇವರ ಪರಮ ಭಕ್ತ ಅವರು ಶ್ರೀನಿವಾಸ್ ಶೆಟ್ಟಿಗಾರ್ ಅವರು, ಉದ್ಯಮಿಗಳು, ಅವ್ರ ಹತ್ರ ಹೇಳಿದೆ, ಅವರು ಕೂಡ ಸಂತೋಷದಿಂದ ಒಪ್ಪಿಕೊಂಡು ಬಂದಿದ್ದಾರೆ. ಅದೇ ರೀತಿ ಹಲವಾರು ಸಹಕಾರ ನೀಡಿದಂಥ ನನ್ನ ಮಿತ್ರ ಗಣೇಶ್ ಶೆಟ್ಟಿ ಅವರು ಕೂಡ ನಮ್ಮೊಂದಿಗೆ ಇದ್ದಾರೆ. ಯಾಕಂದ್ರೆ ಎಲ್ಲ ಒಂದು ಸಹಕಾರಗಳನ್ನ ಮುಂದೆ ನಿಂತು ಮಾಡಿದಂಥ ಗಣೇಶ್ ಶೆಟ್ಟಿ ಅವರು. ಅದೇ ರೀತಿ ದೇವಾಲಯದ ಎಲ್ಲ ಆಡಳಿತ ಮಂಡಳಿಗೆ ನಾವು ಈ ಮೂಲಕ ಧನ್ಯವಾದ ತಿಳಿಸ್ತೇವೆ. ಅದೇ ರೀತಿ ಕಾರ್ಯಕ್ರಮವನ್ನು ಶುರು ಮಾಡೋಣ. ಮೊದಲಿಗೆ ನಮ್ಮ ಹಿರಿಯರು, ರಾಜ್ಯ ಪ್ರಶಸ್ತಿ ವಿಜೇತರು ಶಾಂತರಾಮ್ ಶೆಟ್ಟಿ ಸರ್ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತೇವೆ. ಅವರು ಕೂಡ ನಮ್ಮ ವೇದಿಕೆಗೆ, ಹಾಗೆ ಕೆಲವರು ವರದರಾಜ ಅಡಿಗರು ವೇದಿಕೆಗೆ ಬರಬೇಕಂತ ಕೇಳಿಕೊಳ್ತೇವೆ. ಗಣೇಶ್ ಶೆಟ್ಟಿ ಅವರು ಮಿತ್ರರು, ಹಾಗೆ ಅವರು ಅದೇ ರೀತಿ ಹೂ ನೀಡಿ ಅವರು ಹೂ ನೀಡ್ತಾರೆ. ಅದೇ ರೀತಿ thank you sir, thank you. ಒಂದು ಮೊದಲ ಗೀತೆ ಅಂತ ಒಂದು ಬಹಳ ಖುಷಿಯ ವಿಷಯ. ಪ್ರಥಮ ಪೂಜ್ಯನೆ ಎಲ್ಲ ಹೋದರೂ ಕೂಡ ವಿಘ್ನ ನಿವಾರಕ ವಿಘ್ನೇಶ್ವರನ ಸ್ಮರಿಸುವುದು ನಮ್ಮ ವಾಡಿಕೆ. ಯಾವುದೇ ಒಂದು ಕೆಲಸ ಕಾರ್ಯ ಇದ್ರೂ ಕೂಡ ದೇವತೆಗಳು ಅವರ ಏನಾದ್ರು ಕೆಲಸ ಕಾರ್ಯಗಳಿದ್ದಾಗ ವಿಘ್ನೇಶ್ವರನ ಸ್ಮರಿಸುವಂತ ಒಂದು ವಾಡಿಕೆ ಇದೆ. ಆ ರೀತಿಯಲ್ಲಿ ನಾವು ಕೂಡ ಅದನ್ನ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಹಾಗೆ ವಿಘ್ನೇಶ್ವರ ದೇವರ ಮೇಲೆ, ನಮ್ಮ ಊರಿನ ಬಟ್ಟೆ ವಿನಾಯಕ ಸ್ವಾಮಿ ಮೇಲೆ ಒಂದು ಗೀತೆಯನ್ನ ಮಾಡಿದ್ದೇವೆ. ಅದೇ ರೀತಿ ಪಂಚಲಿಂಗೇಶ್ವರ ದೇವರ ಮೇಲೆ ಕೂಡ ಒಂದು ಗೀತೆ ಇದೆ. ಮುಂದಿನ ತಿಂಗಳು ಖಂಡಿತವಾಗಿ ಸರಳ ರೀತಿಯಲ್ಲಿ ಬಿಡುಗಡೆ ಮಾಡ್ತೇವೆ, ಖಂಡಿತವಾಗಿ ಮಾಡ್ತೇವೆ. ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತಿದ್ದೇವೆ. ಹಾಗೆ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗಿದ್ದಾರೆ ಶಾಂತರಾಮ್ ಶೆಟ್ಟಿ ಸರ್ ಅವರು. ಈ ಗೀತೆಯ ಒಂದು ಗೀತೆಯನ್ನು ಪ್ರಸಾರ ಮಾಡೋಣ ಸರ್, ಆಮೇಲೆ ಮಾತುಕತೆಯನ್ನು ಆಡೋಣ, ಆಗ ಸರಿ ಆಗ್ತದೆ. ಮೊದಲಿಗೆ ಈ ಗೀತೆಯನ್ನ ನಾವು ಪ್ರಸಾರ ಮಾಡ್ತೇವೆ. ಪ್ರಸಾರ ಆದ ನಂತರ ಆ ಗೀತೆಯ ಬಗ್ಗೆ ಮತ್ತೆ ಒಂದು ಶುಭಾಶಯ ನುಡಿಗಳನ್ನ ನುಡಿತಾರೆ ಹಿರಿಯರು.
ಅದೇ ರೀತಿ ಈ ಗೀತೆಯ ಸಾಹಿತ್ಯವನ್ನು ಬರೆದವರು ಬರೆದಂತ ತುಳಸಿ ಮೇಡಮ್ ಅವರು, ನಮ್ಮ ಊರಿನವರು. ಅವರು ಈ ಗೀತೆಯ ಸಾಹಿತ್ಯವನ್ನು ಬರೆದಿದ್ದಾರೆ. ಪ್ರಥಮ ಪೂಜ್ಯನೇ ಗೀತೆಯ ಸಾಹಿತ್ಯವನ್ನು ತುಳಸಿ ಮೇಡಮ್ ಅವರು ಬರೆದಿದ್ದಾರೆ. ಹಾಗೆ ದೀಪ ಬೆಳಗಿಸಿ ಉದ್ಘಾಟಿಸಿದ ಎಲ್ಲ ಮಹನೀಯರನ್ನ ಗೌರವಿಸಿದ ಅವರಿಗೆ
ಅವನೇ ನಮ್ಮ ಬಂಧು, ಅವನೇ ನಮ್ಮ ಬಳಗ, ಅವನು ನಮ್ಮ ಸ್ನೇಹಿತ ಅನ್ನುವ ಭಾವ ನಮ್ಮದು. ಬಟ್ಟೆ ವಿನಾಯಕನ ಕುರಿತಾದಂತಹ ಗಾನಚಿತ್ರಾವಳಿಯ ಲೋಕಾರ್ಪಣೆಯ ಶುಭಗಳಿಗೆ ಬಟ್ಟೆ ವಿನಾಯಕನೇ ಬಾಳಿನ ಸರ್ವಸ್ವ.
ಕಂಗೊಳಿಸುವ ಮುದ್ದು ಬಟ್ಟೆ ವಿನಾಯಕ, ಕಂಗೊಳಿಸುವ ಮುದ್ದು ಬಟ್ಟೆ ವಿನಾಯಕ, ಪ್ರಥಮ ಪೂಜ್ಯನೇ, ಪ್ರಥಮ ಪೂಜ್ಯನೇ. ಅವರು ಕಾವ್ಯನಾಮ ಇಟ್ಕೊಂಡಿದ್ದಾರೆ. ಬಹಳಷ್ಟು ಅವರ ಒಂದು 2-3 ಹಾಡನ್ನು ನಾನು ಹಾಡಿದ್ದೆ. ಅಪ್ಪಿ ಭಾಷೆ ಒಂದೇ ಸಾಕು, ಒಂದೆರಡು ಹಾಡನ್ನು ನಾನು ಮಾಡಿದ್ದೆ. ಅದೇ ರೀತಿ ಗಂಟೆಯಲ್ಲಿ ಬರೆದು ಕಳಿಸಿದ್ದಾರೆ ಈ ಹಾಡನ್ನು. ಒಂದೇ ಒಂದು ಗಂಟೆ ಟ್ಯೂನ್ ಕಳಿಸಿ ಒಂದೇ ಗಂಟೆಗೆ ಹಾಡು ಕಳಿಸಿದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆ ಅವರಿಗೆ ಬೇಕೇ ಬೇಕು. ಬೆಂಗಳೂರಿಂದ ಬಂದಿದ್ದಾರೆ. ಅದೆಲ್ಲ ಏನಂದ್ರೆ ಬಟ್ಟೆ ವಿನಾಯಕನ ಮೇಲೆ, ನಮ್ಮ ಊರಿನ ಮೇಲೆ ಈ ಪ್ರೀತಿ ಅಷ್ಟೇ, ಬೇರೇನು ಏನು ಅದರಲ್ಲಿ ವ್ಯಾಪಾರ ದೃಷ್ಟಿಯಿಂದ ಅಲ್ಲ. ಎಲ್ಲ ಮಾಡಿದ್ದು ನಾವು. ನಮ್ಗೆ ಇಲ್ಲಿ ವ್ಯೂಸ್ ಆಗ್ಬೇಕು ಅಂತ ಏನಿಲ್ಲ. ನನಗೆ ಇಲ್ಲಿ ಎಲ್ಲರೂ ನೋಡಿದ್ದಾರೆ. ನಮ್ಮ ಊರಿನ ದೇವರ ಪರಿಚಯ ಎಲ್ಲರಿಗೂ ಆಗಲಿ ಅನ್ನೋ ನಿಟ್ಟಿನಲ್ಲಿ ನಾವು ಬಹಳ ಸಾಹಸ ಮಾಡಿ ಇದನ್ನು ಮಾಡ್ತಿದ್ದೇವೆ. ಅದೇ ರೀತಿ ಸುಂದರ ಪಂಚಲಿಂಗೇಶ್ವರ ಎನ್ನುವಂಥ ಒಂದು ಸಾಂಗ್ ಕೂಡ ರೆಡಿ ಇದೆ. ಅದನ್ನು ಬರೆದವರು ಕಲಾ ರಾಗ ಸಂಯೋಜನೆ ಕೂಡ ಅವರದ್ದೇ. ಮುಂದಿನ ದಿನಗಳಲ್ಲಿ ಬರ್ತದೆ. ಅದೇ ರೀತಿ ಇಲ್ಲಿ ಮುಂದಿನ ಮಾತಿಗಾಗಿ ನಮ್ಮ ಹಿರಿಯರಿದ್ದಾರೆ. ಕಲಾ
ನಮ್ಮ ಊರಿನ ಬಟ್ಟೆ ವಿನಾಯಕನ ಬಗ್ಗೆ ಒಂದು ಭಕ್ತಿಗೀತೆಯನ್ನು Rajesh Shanbhogue ರ ಒಂದು ಮುಖಂಡತ್ವದಲ್ಲಿ ಬಿಡುಗಡೆಯಾಗಿದೆ. ಈ ಒಂದು ಬಿಡುಗಡೆ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ನನ್ನ ಆತ್ಮೀಯರಾದ ಶ್ರೀನಿವಾಸ ಶೆಟ್ಟಿಗಾರರವರೇ, ಈ ಒಂದು ಭಕ್ತಿಗೀತೆಯನ್ನು ಬರೆದಂಥವರು ತುಳಸಿ ಮೇಡಮ್ ಅವರು, ತುಳಸಿ ಮೇಡಮ್ ಅವರೇ, ಹಾಗೆ ರಾಜೇಶ್ ಶಾನ್ಭಾಗ್ರೆ ಅವರ ಎಲ್ಲ ಅವರಿಗೆ ಸಹಕರಿಸಿದ ತಬಲೆ ಇರ್ಬೋದು, ಬೇರೆ ಬೇರೆ ರೀತಿಯ ಸಹಕಾರ ನೀಡಿದಂಥ ಎಲ್ಲ ಕಲಾವಿದರೇ ಹಾಗೂ ಬಟ್ಟೆ ವಿನಾಯಕರ ಭಕ್ತಾದಿಗಳೇ, ನಮಗೆ ಈಗ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದರೆ ಈ ಬಟ್ಟೆ ವಿನಾಯಕ ದೇವಸ್ಥಾನಕ್ಕೆ ಲಕ್ಷಾಂತರ ಮಂದಿ ಭಕ್ತರಿದ್ದಾರೆ. ಆದರೆ ಅವರಿಗೆ ಯಾವುದೇ ಬಟ್ಟೆ ವಿನಾಯಕನ ಮೇಲೆ ಒಂದು ಹೇಳುವಂಥ ಭಜನೆ ಬಹುಶಃ ಇರಲಿಲ್ಲ. ಯಾಕಂದ್ರೆ ನಾವು ಬೇರೆ ಬೇರೆ ದೇವಸ್ಥಾನದ ಬಗ್ಗೆ ಭಜನೆಯನ್ನು ಕೇಳ್ತೇವೆ, ಆನೆಗುಡ್ಡೆ ಗಣಪತಿ, ಗುಡ್ಡೆಹಳ್ಳಿ ಗಣಪತಿ, ಹೀಗೆ ತುಂಬ ಕೇಳ್ತೇವೆ. ಆದರೆ ಬಾರ್ಕೂರು ಬಟ್ಟೆ ವಿನಾಯಕನ ಬಗ್ಗೆ ಯಾವುದೇ ಒಂದು ಭಜನೆ ಹಾಡಬೇಕಂತಿದ್ದು ಇರಲಿಲ್ಲ. ಅದನ್ನು ಇವತ್ತು ನಮ್ಮ Rajesh Shanbhogue ಅವರು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅವರು ಬರೆದವರು ತುಳಸಿಯಮ್ಮ ಇರ್ಬೋದು, ಆದರೆ ಅವರಿಗೆ ಅವರು ಕೂಡ ಪ್ರೇರಣೆ ಅಂತ ನಾನು ಹೇಳ್ತೇನೆ. ಈ ಸಂದರ್ಭದಲ್ಲಿ ನಾವು ದಿವಂಗತ ಕಾಳಿಂಗರಾಯರನ್ನು ನಾವು ನೆನಪಿಸ್ಕೊಳ್ಬೇಕು. ಯಾಕಂತ ಹೇಳಿದರೆ ಅವರು ಇಡೀ ದೇಶ ಮಟ್ಟದಲ್ಲಿ, ಜಗತ್ತಿನಲ್ಲಿ ಅವರ ಹೆಸರು ಗೊತ್ತಿಲ್ಲದವರು ಇಲ್ಲ. ಅವರು ಹುಟ್ಟಿದ ಈ ಊರಿನಲ್ಲಿ ಅವರ ಮೊಮ್ಮಗ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಿದ್ರೆ ಇದು ನಮ್ಮ ಊರಿಗೆ ಒಂದು ಹೆಮ್ಮೆ ಅಂತ ಹೇಳ್ತಾ ನಾನು ಇವತ್ತು Rajesh Shanbhogue ಈ ಬಟ್ಟೆ ವಿನಾಯಕನ ಬಗ್ಗೆ ಮಾತ್ರ ಅಲ್ಲ, ನಮ್ಮ ಊರಿನ ಅನೇಕ ನಮಗೆ ಕೆಲವು ಗೊತ್ತಿಲ್ಲದ ಜಾಗದ ಬಗ್ಗೆ ಪರಿಚಯವನ್ನು ಅವ್ರು ಮಾಡಿಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮೂರಿನವರಿಗೆ ಬೇರೆ ಬೇರೆ ಊರಿನಲ್ಲಿ ಇರುವಂತಹ ಕೆಲವು ಮೂಲೆ ಮೂಲೆಯಲ್ಲಿ ಇರುವಂತಹ ಯಾವ ದೊಡ್ಡ ದೇವಸ್ಥಾನದ ಬಗ್ಗೆ ಅವರು ಹೋಗ್ಲಿಲ್ಲ. ಈ ಮೂಲೆಯಲ್ಲಿ ಇರುವಂತಹ ಒಂದು 5 ಸೆಂಟ್ ಜಾಗದಲ್ಲಿ ಇರುವಂತಹ ಅಥವಾ ಒಂದು ಕಾಡಿನೊಳಗಿರುವಂತಹ ಕೆಲವು ದೇವಸ್ಥಾನಗಳ ಬಗ್ಗೆ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. Rajesh Shanbhogue, ನಿಮಗೆ ನಾನು ನನ್ನ ಬಾರ್ಕೂರಿನ ಒಬ್ಬ ಹಿರಿಯ ನಾಗರಿಕನಾಗಿ ನಿಮಗೆ ನಾನು ಬಾರ್ಕೂರಿನ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ನಮ್ಮ ತುಳಸಿ ಅಮ್ಮನವರು ಇವತ್ತು ಬಟ್ಟೆ ವಿನಾಯಕನ ಬಗ್ಗೆ ಬರೆದಿದ್ದಾರೆ. ಹಾಗೆ ಬಹುಶಃ ಪಂಚಲಿಂಗೇಶ್ವರ ಬಗ್ಗೆ ಕೂಡ ಅವರೇ ಮತ್ತು ಎಲ್ಲಿ ಬರೀತಾರೆ. ಹಾಗೆ ಅವರು ಬಾರ್ಕೂರಿನ ಬಗ್ಗೆ ಈ ರೀತಿಯ ಹೆಚ್ಚಿನ ಒಂದು ಬಾರ್ಕೂರಿನ ಹೆಸರು ಉಳಿಯುವಂತ ಕೆಲಸ ನಿಮ್ಮಿಂದ ಕೂಡ ಆಗಲಿ ಅಂತ ಹೇಳ್ತಾ, ಅವರಿಗೆ Rajesh Shanbhogue ಬಹಳಷ್ಟು ಮಂದಿ ಸಹಕಾರ ನೀಡಿರ್ಬೋದು. ಮುಖ್ಯವಾಗಿ ಇಲ್ಲಿ ಬಂದರೂ ಕೂಡ ನಾನು ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ಕೆಲವು ಸರಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡೋದು ಅಂತ ಹೇಳಿದ ಕೂಡಲೇ ಅಲ್ಲಿ ಅರ್ಚಕರೊಳಗೆ ಗಲಾಟೆ ಇರ್ತದೆ. ಅಯ್ಯೋ ನಾನು ಇರುವಾಗ ಮಾಡ್ಬೇಕು, ನಾನು ಇರುವಾಗ ಮಾಡ್ಬೇಕಂತ. ಕೆಲವು ದೇವಸ್ಥಾನಕ್ಕೆ ಹೋದ್ರೆ ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮ ಇಲ್ಲಿ ಏರ್ಪಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಊರಿನ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಇವತ್ತು ಸಂಕಷ್ಟಿ ಒಳ್ಳೆಯ ದಿವಸ, ಆ ದಿವಸವೇ ರಾಜೇಶ್ ಶಾನ್ಭಾಗ್ರು ಈ ಒಂದು ಗೀತೆಯನ್ನು ಬಿಡುಗಡೆ ಮಾಡಿದ್ದಾರೆ. ನಮಗೊಂದು ಹೆಮ್ಮೆ ಆಗ್ತದೆ ನೋಡು, ಬಾರ್ಕೂರಿನ ಬಗ್ಗೆ ಕೂಡ, ಬಾರ್ಕೂರಿನ ಬಟ್ಟೆ ವಿನಾಯಕನ ಬಗ್ಗೆ ಕೂಡ ಒಂದು ಗೀತೆಯನ್ನು ರಚನೆ ಆಗಿದೆ ಅಂತ ಹೇಳುವಂತ ನಮಗೆ ಸಂತೋಷದ ವಿಚಾರ. ಇಂಥ ಕೆಲಸ ರಾಜೇಶ್ ಶಾನ್ಭಾಗ್ರಿಂದ ಇನ್ನೂ ಹೆಚ್ಚಿ ಆಗಲಿ ಅಂತ ಹೇಳ್ತಾ, ಎಲ್ರಿಗೂ ಅವರ ಆಶೀರ್ವಾದ, ಭಗವಂತನ ಕೃಪೆ ಅವರ ಮೇಲೆ ಇರಲಿ ಅಂತ ಹೇಳ್ತಾ, ಇವತ್ತು ಶ್ರೀನಿವಾಸ ಶೆಟ್ಟಿಗಾರರು ಅವರು ಹೇಳಿದರು, ಅವರು ಎಲ್ಲಿ ಹೋಗುದಿದ್ರು ಬಟ್ಟೆ ವಿನಾಯಕನ ದೇವಸ್ಥಾನಕ್ಕೆ ಹೋಗದೆ ಎಲ್ಲಿಗೂ ಹೋಗುದಿಲ್ಲ. ಅವರ ಕೈ ಮುಂದೆ ಅವರು ಒಂದು ಯೋಗ್ಯ ವ್ಯಕ್ತಿಯನ್ನೇ ಇದರ ಒಂದು ಬಿಡುಗಡೆಗೆ ಹುಡುಕಿದ್ದಾರೆ ಅಂತ ಹೇಳಿದ್ರು. ಅದು ತಪ್ಪಾಗುವುದಿಲ್ಲ. ಯಾಕಂತ ಹೇಳಿದ್ರೆ ಭಕ್ತರು ಮಸ್ತ್ ಜನ ಇರ್ತಾರೆ, ಎಲ್ಲೆಲ್ಲೇ ಇರ್ತಾರೆ. ಆದ್ರೆ ಶೆಟ್ಟಿಗಾರರು ಮಾತ್ರ ಸಾಧಾರಣ 365 ದಿವಸದಲ್ಲಿ ಬಹುಶಃ ಒಂದು ಎಲ್ಲಿಯಾದ್ರೂ ಪರವೂರಿಗೆ ಹೋದ್ರೆ ಬಿಟ್ರೆ ಸಾಧಾರಣ 350 ದಿವಸ ಅವರು ದೇವಸ್ಥಾನಕ್ಕೆ ಬರ್ತಾರೆ. ಇನ್ನಲ್ಲಿ ಅಂತವರ ಕೈಯಿಂದ ಈ ಒಂದು ಹಾಡು ಬಿಡುಗಡೆಯಾಗಿರೋದು ಕೂಡ ಸಂತೋಷ. ಎಲ್ರಿಗೂ ಈ ಸಂದರ್ಭದಲ್ಲಿ ಬಟ್ಟೆ ವಿನಾಯಕ ಎಲ್ಲರ ವಿಘ್ನವನ್ನು ಪರಿಹಾರ ಮಾಡಿ ಎಲ್ರಿಗೂ ಭವಿಷ್ಯದಲ್ಲಿ ಒಳ್ಳೆ ಉತ್ತಮ ಜೀವನ ಕೊಡಲಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ.
ಹಿರಿಯರಂತ ಶಾಂತರಾಮ್ ಶೆಟ್ರೆ, ಹಾಡಿನ ಸಂಯೋಜಕರಂತ ತುಳಸಿ ಮೇಡಮ್ ಅವರೇ, ವಿಶೇಷವಾಗಿ ನಮ್ಮ ಆತ್ಮೀಯ ಸ್ನೇಹಿತರಂತ ರಾಜೇಶ್ ಶಾನ್ಭೋಗ್ರವರೇ, ಹಾಗೆ ಎಲ್ಲ ಆನಂದ್ ಅವರೇ, ರೋಟರಿ ಅಧ್ಯಕ್ಷ ಗಣೇಶ್ ಶೆಟ್ರೆ, ಹಾಗೆ ವರದರಾಜ್ ಅವರೇ, ಹಾಗೆ ನಮ್ಮ ಗಣಪತಿ ಭಟ್ರೆ, ಎಲ್ಲ ಭಕ್ತರೇ, ನಾನು ಮಾತನಾಡಲಿಕ್ಕೇನು ಹೆಚ್ಚು ಮಾತನಾಡಲಿಕ್ಕೆ ಬರುವುದಿಲ್ಲ. ಆದರೆ ಈ ಒಂದು ದೇವಸ್ಥಾನದಲ್ಲಿ ನಾನು ಒಂದು 35 ವರ್ಷಗಳಿಂದ ನಿರಂತರವಾಗಿ ಬಹುಶಃ ಬಾರ್ಕೂರಲ್ಲಿ ಇದ್ದೆ ಅಂತ ಹೇಳಿದ್ರೆ ಬಟ್ಟೆ ವಿನಾಯಕ ದೇವಸ್ಥಾನ ಶೆಟ್ಟಿ ಹಿರಿಯರು ಎಲ್ಲಿ ಸಿಗ್ತಿ ಕೇಳಿದ್ರೆ ನಾನು 10 ವಾರ ಬಟ್ಟೆ ವಿನಾಯಕ ದೇವಸ್ಥಾನ ಸಿಗ್ತೇನೆ ಅಂತ. ನಮ್ಮ ಹಿರಿಯ ಸುಧಾಕರ್ ಇದ್ದಾರೆ, ಅವರಿಗೆ ಸಹ ನಾನು ಅಭಿನಂದನೆ ಸಲ್ಲಿಸ್ತಾ, ಬಹಳ ಕಾರಣಿಕ ದೇವರ ಬಟ್ಟೆ ವಿನಾಯಕ ನಿಮಗೆಲ್ಲ ಗೊತ್ತಿದೆ. ಬಹುಶಃ ನಾನು ಬಹಳ ಕಷ್ಟದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಪ್ರತಿದಿನ ನಾನು ಬಂದು ಹೋಗ್ತಿದ್ದೆ. ಇವತ್ತು ಸಹ ಬೆಳಗ್ಗೆ 5:30ಗೆ, 5:30 ನಾನು ರೆಡಿ ಇರ್ತೇನೆ. ಸಂಕಷ್ಟದಿಂದ 5:30 ಬೆಳಗ್ಗೆ ಇವತ್ತು 5 ಗಂಟೆಗೆ ರೆಡಿ ಇರ್ತೇನೆ ನಾನು. ಯಾವಾಗಲೂ ಸಹ 5 ಗಂಟೆ ಬೆಳಗ್ಗೆ 4 ಗಂಟೆಗೆ ಎದ್ದು 5 ಗಂಟೆಗೆ ಇಲ್ಲಿ 5:15 ಪೂಜೆ ಆಗ್ತದೆ. ಅಂದ್ರೆ ನನ್ನೊಂದು ಅದೊಂದು ಏನ್ ಹೇಳ್ತಾರೆ, ಅದೊಂದು ದೇವರ ಒಂದು ನಂಬಿದ್ಮೇಲೆ ಹಾಗೆ ಹಾಗೆ ನಮ್ಮ ವಾಹನಗಳು ನಿಮ್ಗೆ ಗೊತ್ತಿರ್ಬೋದು, ಬಟ್ಟೆ ನಮ್ದು ನಮ್ಮ ಫ್ಯಾಕ್ಟರಿ ಗಾಡಿಗಳೆಲ್ಲ ಲೋಡ್ ಆಗಿ ಇಲ್ಲಿ ಬಂದು ಪ್ರಸಾದ ಹಾಕಿಕೊಂಡು ಹೋಗುದು. ಎಲ್ಲಿ ಹೋಗ್ಲಿಕ್ಕಿದ್ರು ಇಲ್ಲಿ ಬಂದೇ ಹೋಗುದು. ಯಾಕಂತ ಹೇಳಿದ್ರೆ ನಮ್ಮ ಬಟ್ಟೆ ವಿನಾಯಕನ ಬಹಳಷ್ಟು ನಂಬಿದ್ದೇವೆ. ಹಾಗೆ ನಮ್ಗೆ ಸಹ ಕೈ ಹಿಡಿದು ನಡೆಸಿದ್ದಾನೆ. ಹಾಗೆ ಎಲ್ಲರೂ ಸಹ ತುಂಬಾ ಜನ ಅದೇ ಬಹುಶಃ ನಾನು ಸ್ವಲ್ಪ ಮಾರ್ಗದರ್ಶಕ ಸಿಗಬಹುದು. ಯಾಕಂದ್ರೆ ಅದನ್ನ ತುಂಬಾ ಜನ ಕಂಟಿನ್ಯೂ ನಿರಂತರವಾಗಿ ಬರ್ತಾ ಇದ್ದಾರೆ. ಅವರಿಗೆಲ್ಲ ದೇವರು ಒಳ್ಳೇದು ಮಾಡಿದ್ದಾರೆ. ಬಹುಶಃ ಒಂದು ಸಣ್ಣ ಉದಾಹರಣೆ ಹೇಳೋದಿದ್ರೆ, ನಾನಿಲ್ಲಿ ಒಂದು 15 ವರ್ಷದಿಂದ ಗಣಮುಖ ರೆಗ್ಯುಲರ್ ಆಗಿ ಬರ್ತಾ ಇದ್ದೆ. ನಮಗೊಬ್ಬರಿಗಲ್ಲ. ಹಾಗೆ ಇವತ್ತು ಬಹಳಷ್ಟು ಇನ್ನೂ ನಿಮ್ಗೆ ಸಹ ಅಷ್ಟೇ, ಶ್ರೀದೇವರು ರಾಜ್ಯ ಮಟ್ಟದ ಕಲಾವಿದರಾಗಿ ಬರುವಂತೆ, ದೇವರು ನಮ್ಮ ಕನ್ನಡ ರಾಜ್ಯದಲ್ಲೇ ದೊಡ್ಡ ಕಲಾವಿದನಾಗಿ ಬರುವಂತೆ ದೇವರು ಅನುಗ್ರಹ ಮಾಡಲಿ. ಹಾಗೆ ನಿಮ್ಮ ಇವರ ನಮ್ಮ ಇದ್ದಾರೆ. ಬಹುಶಃ ಪಂಚಲಿಂಗೇಶ್ವರ ದೇವಸ್ಥಾನದ ನಮ್ಮ ಬಹಳ ಹಿರಿಯ ದೇವಸ್ಥಾನ ಪಂಚಲಿಂಗೇಶ್ವರ, ಇಲ್ಲಿಯ ಅಧಿಪತಿ. ಯಾಕಂದ್ರೆ ನಮ್ಮ ಊರಿಗೆ ಒಡೆಯ ಪಂಚಲಿಂಗೇಶ್ವರ ಅದು ಸಹ ನಿಮ್ಗೆ ಜೀರ್ಣೋದ್ಧಾರ ಆಗಲಿಕ್ಕಿದೆ. ಹಾಗೆ ಅದೊಂದು ಸಾರಿ ಯೋಜನೆ ಮಾಡಿ ಕೇಳಿದ್ದೇನೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಶ್ರೀದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ರಾಜೇಶ್ ಅವರೇ, ನಿಮ್ಮ ಒಂದು ಶ್ರಮ, ಯಾಕಂತ ಹೇಳಿದ್ರೆ ರಾಜೇಶ್ ಅಂತ ಕೇಳಿದೆ, ಇದಕ್ಕೇನು ಖರ್ಚು ಬರ್ತದ ಅವರ? ಇಲ್ಲ, ಏನು ಖರ್ಚು ಬರೋದಿಲ್ಲ ಹೇಳಿ, ಖರ್ಚು ಏನು ಬರೋದಿಲ್ಲ ಅಂತ ಹೇಳಿದ್ರು. ಬಹುಶಃ ಅವರು ಅವರ ಒಂದು ವರದರಾಜ ಭಟ್ರವರ ಸಹಯೋಗದಲ್ಲಿ ಎಲ್ಲ ಒಂದು ವ್ಯವಸ್ಥೆಗಳು ಮಾಡಿಕೊಂಡು ಬಹಳ ಸುಂದರವಾಗಿ ಆ ಪದ್ಯವನ್ನು ಬಹಳ ಖುಷಿ ಆಗ್ತದೆ ನೋಡ್ಲಿಕ್ಕೆ, ಬಹಳ ಚೆನ್ನಾಗಿ ಸೆಟ್ ಮಾಡಿದ್ದೀರಿ, ಬಹಳ ಸಂತೋಷ ಆಯ್ತು. ಹಾಗೆ ಮುಂದೆ ಸಹ ಈ ಒಂದು ಬಟ್ಟೆ ದೇವಸ್ಥಾನದಲ್ಲಿ ಒಳ್ಳೆ ವಿಜೃಂಭಣೆ ಕಾರ್ಯಕ್ರಮ, ವಿಶೇಷವಾಗಿ ಇಲ್ಲಿ ಜನರಿಗೆ ಬಂದ ಜನರಿಗೆ ಒಳ್ಳೆ ರೀತಿಯಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಆಗ್ತದೆ. ಇನ್ನು ಮುಂದೆ ಒಳ್ಳೆ ರೀತಿಯ ವ್ಯವಸ್ಥೆ ಮಾಡುವಂತ ಒಂದು ವ್ಯವಸ್ಥೆಗಳನ್ನು ವರದರಾಜ ಭಟ್ರು ಹಾಗೂ ಇನ್ನು ಮುಂದೆ ಬರುವಂತ ನಮ್ಮ ಗಣಪತಿ ಭಟ್ರು ವ್ಯವಸ್ಥೆ ಮಾಡಬೇಕು. ವ್ಯವಸ್ಥೆ ಆಗ್ತಾ ಇದೆ. ಆದ್ರೆ ಮುಂದೆ ಸಹ ಈ ಒಂದು ದೇವಸ್ಥಾನ ಇನ್ನೊಮ್ಮೆ ಬಹಳಷ್ಟು ಬ್ರಹ್ಮಕಲಶ, ಅಂದ್ರೆ ಬ್ರಹ್ಮಕಲಶ ಆಗಬೇಕು, ಎಷ್ಟು ವರ್ಷ ಬ್ರಹ್ಮಕಲಶ ಆಗಿ, ಹಾಗೆ ನವೀಕರಣ, ಪುನಃ ನವೀಕರಣ ಆಗುವಂತ ಭಾಷೆ ನವೀಕರಣ ಮಾಡ್ಲಿಕ್ಕೆ ನಿಮಗೆ ಕೆಲಸ ಇಲ್ಲ, ಎಲ್ಲ ಹಣ ತಂದು ಕೊಡೋದಿದ್ದಾರೆ. ಒಂದು ದೇವಸ್ಥಾನ ಸ್ಟಾರ್ಟ್ ಮಾಡಿ ಸಾಕು, ಹಣ ತಂದು ಕೊಡ್ತಾರೆ. ಅದು ಆದ್ರೆ ಅದಕ್ಕೆಲ್ಲ ಮುಖಂಡರ ಬಗ್ಗೆ, ಯಾಕಂದ್ರೆ ನಮ್ಮ ಸ್ಥಳೀಯ ಅರ್ಚಕರು, ಇದರ ಅರ್ಚಕರಿಗೆ ಮನಸ್ಸು ಮಾಡಬೇಕು. ಅದರಿಂದ ಈ ಒಂದು ದೇವಸ್ಥಾನ ಬಹಳ ಚಂದವಾಗಿ ಸುಂದರವಾಗಿ ಶಿಲಾಮಯ ಮಾಡಿ ಒಂದು ಒಳ್ಳೆ ದೇವಸ್ಥಾನ ಮಾಡ್ಬೋದು. ಬಹುಶಃ ನಾವು ಸೋಮೇಶ್ವರ ರೆಗ್ಯುಲರ್ ನಾನು ಹೋಗ್ತಾ ಇದ್ದೆ, ಅಲ್ಲಿ ಒಂದು ಗಣಪತಿ ದೇವಸ್ಥಾನ ಖಾಲಿ ಒಂದು ಮಣ್ಣಿನ ಗೋಡೆ ಇತ್ತು, ನೀವು ನೋಡಿರ್ಬೋದು. ಅದನ್ನೆಲ್ಲ ಸೇರಿ ಸ್ಥಳೀಯರು ಸೇರಿ ಶಿಲಾಮಯ ಮಾಡಿ ತಾಮ್ರದ ಅಡಿಗೆ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇದು ಗಣಪತಿ ಅಂತ ಹೇಳ್ತಾರೆ, ಕಲಿಯುಗದ ದುರ್ಗೆ ಗಣಪತಿಗೆ ಪ್ರಥಮ ಆದಿತ್ಯ ಅಂತ ಹೇಳ್ತಾರೆ. ಹಾಗೆ ಗಣಪತಿ ಒಂದ್ರೆ ಗಣಪತಿ ಒಂದಂದ್ರೆ ನಾನು ನೋಡ್ಕೊಂಡಿದ್ದೇನೆ. ಈ ಕೆಲವು ಇದರಲ್ಲಿ ಅವ ಸೀದಾಗಿ ವರ ಕೊಡುದಿಲ್ಲ, ಬಹಳ ಪರೀಕ್ಷೆ ಮಾಡ್ತಾರೆ. ಈಗ ನಾನು ಸಹ ತುಂಬಾ ಪರೀಕ್ಷೆ ಮಾಡಿ ನಾನು ತುಂಬಾ ಕಷ್ಟಪಟ್ಟಿದ್ದೇನೆ. ನನಗೆ ಒಂದು ದೊಡ್ಡ ಅನಾಹುತ ಆಯ್ತು, ಅದೆಲ್ಲ ಗೊತ್ತಿದೆ ಅಲ್ರಿ. ಆದ್ರೆ 13 ದಿವಸಕ್ಕೆ ನಾನು ಮಡಿಕೇರಿ ದೇವಸ್ಥಾನದಲ್ಲಿ ನಿಮ್ಮ ಮೂರನೇ ನಿಮ್ಮ ತಂದೆಯವರಿದ್ರು ಶೆಟ್ಟಿಗಾರ, ನೀವು ದೇವಸ್ಥಾನ ಬರದೇ ಇಲ್ಲ ನಿಲ್ಸಿದೆ ಮಾರ್ರೆ, ಈಗ 13 ದಿವಸಕ್ಕೆ ಬಂದಿರಲ್ಲ, ಬಹಳ ಸಂತೋಷ ಆಯ್ತು ಅಂತ. ಅದು ನಾವು ಎಷ್ಟು ಪರೀಕ್ಷೆ ಮಾಡ್ತಾ ಮಾಡಿ ಅದು ಅವ್ರಿಗೆ ಸಂಬಂಧಪಟ್ಟದಂತ ಹೇಳ್ತೇನೆ ನಾನು. ಹಾಗೆ ಪರೀಕ್ಷೆಗಳು ನಡೀತಾ ಇರ್ತದೆ, ಅದ್ರ ಹಿಂದೆ ಒಂದು ಕಷ್ಟ ಕೊಡ್ತಾರೆ, ಅದ್ರ ಹಿಂದೆ ಒಳ್ಳೆ ಒಂದು ಅದಕ್ಕೆ ಪರಿಹಾರ ಕೊಡ್ತಾರೆ. ಅದರಿಂದ ಗಣಪತಿ ದೇವರನ್ನ ಎಲ್ಲರೂ ನಂಬಿದ್ರೆ ಖಂಡಿತ ಕೈ ಬಿಡುದಿಲ್ಲ. ಅದರಿಂದ ಇವತ್ತು ಸಾಕಷ್ಟು ಇದಕ್ಕೆ ಭಕ್ತರಿದ್ದಾರೆ. ಬಹುಶಃ ಒಂದು ಮೂಢನಂಬಿಕೆ ಇತ್ತೀಚಿನ ದಿನಗಳು ಆಗುವ ಸ್ವಲ್ಪ ಮೂಢನಂಬಿಕೆ ಆಗುದಿಲ್ಲ. ಯಾಕಂದ್ರೆ ಅದೆಲ್ಲ ದೇವರು ಒಂದು ಹರಕೆ ಇರ್ತಾರೆ ದೇವರಿಗೆ, ನಮ್ಗೆ ಒಂದು ಇಂಥ ಸೇವೆ ಕೊಟ್ಟರೆ ನಿಮ್ಗೆ ಒಂದು ಮೂಢನಂಬಿಕೆ ಕೊಡ್ತಾರೆ. ಬಹುಶಃ ನಾನು ಹೇಳುವಂತದ್ದು ಈ ಹರಕೆ ಬರುವಂತದ್ದು ಬೇಡ, ವರ್ಷಕ್ಕೊಂದು ಮೂಢನಂಬಿಕೆ ಕೊಡುದು, ನಮ್ಮ ಇಷ್ಟ ಆಗತ್ತೆ ಬೇಡ್ಕೊಳ್ಳೋದು. ನಂದಾಗೆ ನನ್ನ ಸೇವೆಗೆ ಎಲ್ಲಿ ಹರಕೆ ಇಲ್ಲ ನಮ್ದು. ಎಲ್ಲಿ ಬೇಕಾದ ಸೇವೆ, ಪಂಚಲಿಂಗೇಶ್ವರ ಇರ್ಬೋದು, ಅಣೆಗುಂಡಿ ಇರ್ಬೋದು, ಮಂದಾರ್ತಿ ಇರ್ಬೋದು, ಎಲ್ಲ ಕಡೆ ಸೇವೆ ಕೊಡ್ತೇವೆ ವರ್ಷಕ್ಕೊಮ್ಮೆ, ಅದು ಹರಕೆ ಏನಿಲ್ಲ. ಬಹುಶಃ ನಾಡ್ದು 108 ಕಾಯಿ ಉಂಟು ಒಂದ್ ಕಡೆ, ಅದು ಅಣೆಗುಂಡಿಯಲ್ಲಿ, ಅದು ಹರಕೆ ಅಲ್ಲ. ಹಾಗೆ ಮಂದಾರ್ತಿಯಲ್ಲಿ ಚಂಡಿಕಾ ಹೋಮ ಉಂಟು, ನವರಾತ್ರಿ, ಅದು ಹರಕೆ ಅಲ್ಲ. ವೀರಭದ್ರ ದೇವಸ್ಥಾನ ಚಂಡಿಕಾ ಹೋಮ ಉಂಟು, ಅದೆಲ್ಲ ಹರಕೆ ಅಲ್ಲ. ನಾನು ಹಾಗೆ ಸೇವೆ ಕೊಡ್ತಾ ಹೋಗುದು. ಹಾಗೆ ಇವತ್ತು ವರದಾಜ ಅಡಿಗೆಯವರ ನೇತೃತ್ವದಲ್ಲಿ ನಮ್ಮ ಶಾಂತರಾಮ್ ಶೆಟ್ಟರವರ ಒಂದು ಮುಖಂಡದಲ್ಲಿ, ಹಾಗೆ ರೋಟರಿ ಗಣೇಶ್ ಶೆಟ್ಟರು, ಹಾಗೆ ಮೇಡಮ್ ಅವರಿದ್ದಾರೆ, ಅವರ ಸಂಬಳ ಎಲ್ಲ ಮಕ್ಕಳಿದ್ದಾರೆ, ಬಹಳ ಚೆನ್ನಾಗಿ ಮಾಡ್ತಾರೆ. ನೀವೆಲ್ಲರ ಒಂದು ಕ್ಯಾಶ್ ಬಿಡುಗಡೆ ಆಗಿದೆ. Rajesh Shanbhogue ಅವರೇ, ನಿಮ್ಮ ಈ ಒಂದು ಶ್ರಮ ಒಂದು ಬಹುಶಃ ಉಳಿಸುವಂತದ್ದಲ್ಲ, ಯಾಕಂದ್ರೆ ಅಷ್ಟು ಒಳ್ಳೆ ಶ್ರಮ ಪಟ್ಟು ಈ ಒಂದು ಕಾರ್ಯಕ್ರಮ ಮಾಡಿದ್ದೀರಿ. ಹಾಗೆ ನಿಮ್ಮ ಮುಂದೆ ಖಂಡಿತ ನಿಮಗೆ ಬಟ್ಟೆ ವಿನಾಯಕ ರಾಜ್ಯ ಮಟ್ಟದ ಕಲಾವಿದರಾಗಿ ಮೂಡಿ ಬರಲಿಕ್ಕೆ ಅವಕಾಶ ಮಾಡ್ತೇನೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನಿಮ್ಗೆಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಅವಕಾಶ ಕೊಟ್ಟಂತ Rajesh Shanbhogue ಅವರ ತಂಡಕ್ಕೂ ಹಾಗೂ ಮೇಡಮ್ ಅವರಿಗೂ ಹಾಗೂ ಶಾಂತರಾಮ ಶೆಟ್ಟಿಗೂ ಹಾಗೂ ವಿಶೇಷವಾಗಿ ನಮ್ಮ ವರದರಾಜ ಭಟ್ ಅವರ ಪರಿಹಾರ, ಯಾಕಂದ್ರೆ ನಾಳೆ ನಾನು ತೀರ್ಥ ಪ್ರಸಾದ ಕೊಡಬೇಕು ನಮಗೆ, ಅದರಿಂದ ನಾನು ಅಭಿನಂದನೆ ಸಲ್ಲಿಸಿ ವಿಶೇಷವಾಗಿ ಆನಂದ್ ಅವರಿದ್ದಾರೆ, ಅವರಿಗೆ ಸಹ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಾರ್ಕೂರಿಗೆ ಬಟ್ಟ ವಿನಾಯಕ ಬಗ್ಗೆ ಒಂದು ಹಾಡು ಮಾಡಬೇಕು ಅಂತಿದ್ದೀನಿ, ಹಾಗಾಗಿ ಬರೀತೀರಾ ಅಂತ ಕೇಳಿದರು. ನನಗೇನು ಕಷ್ಟ ಅನ್ನಿಸ್ಲಿಲ್ಲ, ಯಾಕಂದ್ರೆ ನಾವೆಲ್ಲ ಇಲ್ಲಿ ಹುಟ್ಟಿ ಬೆಳೆದವರು. ಹಾಗಾಗಿ ಪರಿಸರದ ಬಗ್ಗೆನೇ ಬರೆಯುವುದಾ ಅಂತ ಕೇಳಿದೆ, ಇಲ್ಲಿನ ವಿಶೇಷತೆಯನ್ನೇ ಬರೆಯುವುದಾ ಅಂತ ಕೇಳಿದೆ. ಆಗ ಅವರು ಆಯ್ತು ಅದನ್ನೇ ಒಂದು ರಾಗ ಮಾಡಿ ಬರೆಯುವ ಅಂತ ಹೇಳಿದರು. ಹಾಗಾಗಿ ಒಂದು ಗಂಟೆ ಒಳಗೇನೆ ಬರೆದು ಕೊಟ್ಟೆ ನಾನು ಅವರಿಗೆ. ಇದ್ರ ಮೊದಲು ನಾನು ಬಾರೋ ಬಾರ್ಕೂರಿಗೆ ಅಂತ ಹೇಳಿ ನಾವೆಲ್ಲ ಊರು ಬಿಟ್ಟಾಯ್ತು, ಮದುವೆ ಮಾಡಿ ಪರೂರಿಗೂ ಕಳಿಸಿಕೊಟ್ಟಿದ್ದಾರೆ, ಕೆಲವರು ಉದ್ಯೋಗ ಹೊರಿಸ್ಕೊಂಡು ಗಂಡಸರು ಹುಡುಗರು ಕೂಡ ಹೋಗಿದ್ದಾರೆ. ಹಾಗಾಗಿ ಒಂದು ಎಮೋಷನಲ್, ಭಾವನಾತ್ಮಕವಾಗಿ ನಾವು ತವರು ಊರು ಅಂತ ಹೇಳ್ಬೋದು. ಅದ್ರ ಬಗ್ಗೆ ಬಾರೋ ಬಾರ್ಕೂರಿಗೆ ಅನ್ನೋ ಹಾಡು ಕೂಡ ನಾನು ಬರ್ದಿದ್ದೆ. ತುಂಬಾ ಸಹಕಾರ ಮಾಡ್ತಾರೆ ಇವರು. ಹಾಗಾಗಿ Rajesh Shanbhogue ಧನ್ಯವಾದ ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ. ಅಲ್ಲದೆ ಇದು ನಾನು ಎಣಿಸಿದೇನು ಯೂಟ್ಯೂಬಲ್ಲಿ ಮಾಡ್ತಾರೆ ಅಂತ ಹೇಳಿ, ನಂತರ 2-3 ದಿನ ಆದ್ಮೇಲೆ ಶೆಟ್ಟಿಗಾರ್ ಬರ್ತಾರೆ ಅಂದ್ರು, ಆಮೇಲೆ ಶಾಂತರಾಮ್ ಶೆಟ್ರು ಬರ್ತಾರೆ ಅಂದ್ಕೊಳ್ಳೆ ಒಂಥರ ಭಯ ಶುರುವಾಯ್ತು ನನಗೆ, ಸರಿ ಆಗ್ತಾ ಇಲ್ವೋ ಬರ್ದದ್ದು ಅಂತ ಹೇಳಿ. ಹಿರಿಯರು ಇದು ನನಗೆ ಅವಕಾಶ ಸಿಕ್ಕಿದ್ದು ತುಂಬಾ ಸುಕೃತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಚಂಡೆ ನರಸಿಂಹ ಭಟ್ರು ಎಲ್ಲರಿಗೂ ಗುರ್ತೇ ಇರಬಹುದು, ಅಡ್ಗೆ ಭಟ್ರು. ಅವ್ರ ಮಗಳಾಗಿ, ಹೌದೌದು, ಅವ್ರ ಮಗಳಾಗಿ, ನಾನು ಎರಡನೇ ಮಗಳು ಅವ್ರಿಗೆ, ಹೌದು. ಹಾಗಾಗಿ ಅವರಿಗೊಂದು ಹೆಸರು ಬರೋರ್ಗೆ ಒಳ್ಳೆ ಕೆಲಸ ಮಾಡುವ ಅಂತ ಹೇಳಿ ನಾನು ಸಾಹಿತ್ಯದಲ್ಲಿ ಒಂದು 10 ವರ್ಷದಿಂದ ಇದ್ದೇನೆ. ಶಾನ್ಭಾಗ್ ಇವರು ಸಹಾಯದಿಂದಾಗಿ 3 ಹಾಡು ಮಾಡಿದ್ದೇವೆ. ಕುಂದಾಪುರ ಕನ್ನಡ ಕೂಡ ಈಗ ನಾವು ಶುರು ಮಾಡಿದ್ದಾರಲ್ವಾ, ಅದರಲ್ಲೂ ಒಂದು ಹಾಡು ಮಾಡಿದ್ದೇವೆ. ಕುಂದಾಪುರ ಕನ್ನಡ ಅಬ್ಬೆ ಭಾಷೆ ಅಂತ ಹೇಳಿ ಕುಂದಾಪುರ ಭಾಷೆಯಲ್ಲಿ ಒಂದು ಹಾಡು ಮಾಡಿದ್ದೇವೆ. ಹಾಗಾಗಿ ಇವರು ತುಂಬಾ ಸಹಕಾರ. ಕವನ ನಾನು ಆಕ್ಚುಲಿ ಮಕ್ಕಳ ಸಾಹಿತ್ಯ ವಿಭಾಗದಲ್ಲಿ ಇರುವುದು, ಆದ್ರೂ ಮಧ್ಯೆ ಮಧ್ಯೆ ನೆನಪು ಮಾಡಿ ಕವನ ಬರೆಸಲಿಕ್ಕೆ ಪದ್ಯ ರೂಪದಲ್ಲಿ ಕೊಡೋದಾಗಿ ತುಂಬಾ ಹೆಲ್ಪ್ ಆಯ್ತು ನನಗೆ. ಹಾಗೆ ನಿಮಗೂ ಕೂಡ ಅಧ್ಯಕ್ಷರಿಗೆ ನಮಸ್ಕಾರಗಳು.
ಮಾಡಲೇ ಗೊತ್ತ. ಬಹುಶಃ ನಾನು ಅವರು Rajesh Shanbhogue ಹಾಡು ಬರೀತೆ ಅಂತ ಹೇಳಿದ್ರು ಕೂಡ ಫಸ್ಟ್ ಖುಷಿ ಪಟ್ಟ ನಾನೇ. ಯಾಕಂದ್ರೆ ನಾನು 2013 ಬಹುಶಃ ನಾನು ಊರಿಗೆ ಸೆಟ್ಲ್ ಆದ 13ರಿಂದ ಇವತ್ತಿನವರೆಗೂ ನಾನು ಬಾರ್ಕೂರು ಗಣಪತಿ ದೇವಸ್ಥಾನ ಡೈಲಿ ಶೆಟ್ಟಿಗಾರ್ ಹೆಂಗ್ ಬರ್ತಾರೆ ನಾನು ಕೂಡ ಡೈಲಿ ಬರ್ತಾ ಇದ್ದೇನೆ. ಹಾಗೆ ಇಂಪ್ರೂವ್ಮೆಂಟು ಆಯ್ತೆ ಅಂತ ಹೇಳಿ ನಾನು ಖುಷಿ ಪಡ್ತೆ. ಯಾಕಂದ್ರೆ ನೀವು ನೋಡಿದಿರಿ, ನಾನು ಏನು ಇಲ್ಲದೆ ಇವತ್ತು ಈ ಲೆವೆಲ್ ಬೆಳೀಕೆ ಅಂತ ಹೇಳಿದ್ರೆ
ಗಣಪತಿ ಕಾರಣ 12 ಗಂಟೆ ರಾತ್ರಿ ನಾನು ಎಲ್ಲೋ ಹೊರಟರು 12 ಗಂಟೆ ರಾತ್ರಿ ಇಲ್ಲಿ ಬಂದು ಹೊರಗೆ ಬಾಗ್ಲಾಕ್ರು ಹೊರಗೆ ಬಂದು ಕೈ ಮುಕ್ಕೊಂಡು ಹೋಗ್ತಿದ್ದೆ ನಾನು. ಅದು ನಂಗೆ ಒಂದು ಏನೋ ಒಂಥರ ನಂಬಿಕೆ, ಅಂದ್ರೆ ನಾ ಎಲ್ಲೋ ಹೊರ ಇವತ್ತು ಒಳ್ಳೆ ಆಗ್ತಂತೇಳಿ ಏನೋ ಫೀಲ್ ಆಗ್ತಿತ್ತು ನಂಗೆ. ಅದೇ ನಂಗೆ ಒಳ್ಳೇದ್ ಮಾಡಿತ್ತಂತ ನಾನು ಅನ್ಸಿಕೆ. ಹಾಗೆ Rajesh Shanbhag ಕೆಲವು ಹಾಡು ಬರೋತ್ತಿಗೆ ನಂಗೆ ಈ ವಿಡಿಯೋ ಕಾಂಬತ್ತಿಗೆ ನನ್ಗೆ ಏನ್ ಫೀಲ್ ಆಯ್ತು ಅಂತ ಹೇಳಿದ್ರೆ, ಏನೋ ಒಂಥರ ಏನೋ ನಮ್ಮ ಊರ್ನವ್ರು ಬರ್ದಂಗಿಲ್ಲ, ಎಲ್ಲೋ ಒಂಥರ ಹಾಡ್ದಂಗಿಲ್ಲ, ತುಂಬಾ ದೂರದ ಎಲ್ಲೋ ಹೊರಗಿನವ್ರು ಎಲ್ಲ ಮಾಡಿದಂಗಿತ್ತು. ಯಾಕಂದ್ರೆ ಎಡಿಟಿಂಗ್ ಇಲ್ಲಿ ಶಾಸ್ತ್ರಿಗಳು ಬಹುಶಃ ನಮ್ಮ ಊರ್ನವರೇ ಎಲ್ಲ ಮಾಡು ಶಾಸ್ತ್ರಿಗಳ ವಿಡಿಯೋ ಜೊತೆಗೆ Rajesh Shanbhag ಹಾಡದ ಜೊತೆಗೆ ನೀವು ಎಲ್ಲ ಊರ್ನರ ಬರದ ಆ ಒಂದು ಪ್ರೀತಿಯಿಂದ ಬರೀತಲ್ಲ. ಯಾಕ ಯಾರೋ ದುಡ್ಡು ಕೊಟ್ಟು ಬೇಕಾದ್ರೆ ಮಾಡಿಸ್ಬೋದಿತ್ತು, ಆದ್ರೆ ಇಲ್ಲಿ ನಾವು ನಮ್ಮೂರ್ನವರೇ ಮಾಡ್ಸೋಕೆ ಇದೊಂದು ಎಕ್ಸ್ಟ್ರಾ ಇದು ಬಂದಿತ್ತು. ಜೊತೆಗೆ ಮುಂದಿನ ದಿನದಲ್ಲಿ ಇನ್ನೂ ಹಾಡೆಲ್ಲ ಬರ್ಲಿ, ನಮ್ಮ ಸಹಕಾರ ಇರುತ್ತಂತೆ ಹೇಳ್ತಾ ಎಲ್ಲರಿಗೂ ಕೂಡ ನಾನು ವಂದಿಸ್ತೇನೆ ಸ್ಟೇಜಲ್ಲಿದ್ದವರಿಗೆ. ಧನ್ಯವಾದಗಳು.
ಎಲ್ಲ ಉಪಕಾರವನ್ನು ಸ್ಮರಿಸಿಕೊಂಡಿದ್ದಾರೆ. ಅವರ ಬಗ್ಗೆ ಒಂದು ಮೆಚ್ಚುಗೆಯ ಮಾತುಂಟು ನಾನು. ಯಾಕಂದರೆ ಅವರೊಂದು ವಿಶೇಷವಾದಂಥ ಒಂದು ಶಕ್ತಿಯಿಂದಾಗಿ, ಅಂದರೆ ಅವರ ಅಜ್ಜ ಪಿ ಕಾಳಿಂಗರಾವ್ರವರು ಸುಗಮ ಸಂಗೀತವನ್ನು ಹುಟ್ಟು ಹಾಕಿ ಈ ನಮ್ಮ ದೇಶದಲ್ಲಿ ಅದನ್ನು ಬಹಳ ಎತ್ತರಕ್ಕೆ ಏರಿಸಿದಂಥ ಕೀರ್ತಿ ಅವರದ್ದಾಗಿದೆ. ಅವರ ಒಂದು ಆಶೀರ್ವಾದ ಅನುಗ್ರಹದಿಂದಾಗಿ ಈ ಸುಗಮ ಸಂಗೀತ ಕ್ಷೇತ್ರದಲ್ಲಿ ತಾನೂ ಕೂಡ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಳ್ಳಬೇಕು ಎನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಶ್ರಮಿಸ್ತಾ ಇದ್ದಾರೆ. ಅವರು ಏನೆಲ್ಲ ಸಾಧನೆ ಮಾಡಬೇಕು ಎನ್ನುವಂಥದ್ದನ್ನು ಶ್ರೀ ಬಟ್ಟೆ ವಿನಾಯಕ ಅವರಿಗೆ ಎಲ್ಲ ಅನುಗ್ರಹವನ್ನು ನೀಡಲಿ ಎಂಬ ಹಾರೈಕೆಯೊಂದಿಗೆ ಇವತ್ತಿನ ಈ ಒಂದು ಧ್ವನಿ ಸುರುಳಿಯ ಬಿಡುಗಡೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದವರು ನಮ್ಮ ಊರಿನ ಹಿರಿಯರು ಮಾತ್ರವಲ್ಲದೆ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀ ವಿ ಶಾಂತರಾಮ್ ಶೆಟ್ಟರವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಯನ್ನು ಸಮರ್ಪಿಸುತ್ತೇನೆ. ಹಾಗೆ ನಮ್ಮ ಜೊತೆಯಲ್ಲಿದ್ದಾರೆ ಶ್ರೀ ಬಟ್ಟೆ ವಿನಾಯಕನ ಭಕ್ತರು. ಯಾಕಂದರೆ ನನ್ನ ಉದ್ಧಾರ ಆದದ್ದೇ ಶ್ರೀ ಬಟ್ಟೆ ವಿನಾಯಕನ ಅನುಗ್ರಹದಿಂದಾಗಿ ಎಂಬುದನ್ನು ಬಲವಾಗಿ ನಂಬಿದವರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆಯೇ ಶ್ರೀಯುತ ಶ್ರೀನಿವಾಸ ಶೆಟ್ಟಿಗಾರವರಿಗೂ ಕೂಡ ಪುಷ್ಪಗುಚ್ಛವನ್ನು ನೀಡಿ ಅವರ ಉಪಸ್ಥಿತಿಯನ್ನು ಗೌರವಿಸಿಕೊಳ್ಳುವಂತೆ ವಿನಂತಿಸ್ತಾ ಇದ್ದೇವೆ. ಈ ಒಂದು ಗೀತೆಯ ರಚನೆಯಲ್ಲಿ, ಈ ಗೀತೆ ರಚನೆಯಲ್ಲಿ ತಮ್ಮನ್ನ ಹೆಚ್ಚು ಸಕ್ರಿಯವಾಗಿ ತೊಡಗಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಶ್ರಮವನ್ನು ಕೂಡ ಮೆಚ್ಚಿಕೊಂಡಿದೆ. ಮುಖ್ಯವಾಗಿ Rajesh Shanbhogue ಅವರಿಗೆ ಬಹಳ ಯೋಜನೆ ಉಂಟು, ಅದೆಲ್ಲ ಯಶಸ್ಸಾಗಬೇಕು, ಆಗತ್ತೆ. ಯಾವಾಗ ಅವರು ಶ್ರೀ ಬಟ್ಟೆ ವಿನಾಯಕನ ಒಂದು ಅನುಗ್ರಹದಿಂದಾಗಿ ಯಾವಾಗ ನಿಮ್ಮ ಮನಸ್ಸಿಗೆ ಬಟ್ಟೆ ವಿನಾಯಕ ಪ್ರಥಮವಾಗಿ ಪೂಜಿಸಲ್ಪಡುವ ಅವರ ಬಗ್ಗೆ ಒಂದು ಹಾಡನ್ನ ಬರೀ ಸುರುಳಿಯನ್ನು ಬಿಡುಗಡೆ ಮಾಡಬೇಕು ಎನ್ನುವ ನಿಮ್ಮ ಉದ್ದೇಶವನ್ನು ಮೆಚ್ಚಿಕೊಂಡಿದೆ. ಅದೇ ರೀತಿಯಲ್ಲಿ ದೇವಸ್ಥಾನಗಳು ಬಹಳಷ್ಟಿವೆ. ಸಾಧ್ಯವಾದರೆ ಮುಂದಿನ ದಿವಸಗಳಲ್ಲಿ ಎಲ್ಲ ದೇವಸ್ಥಾನಗಳ ಬಗ್ಗೆಯೂ ನಿಮ್ಮ ಈ ಒಂದು ಚಿಂತನೆ ಇರಬೇಕು. ಸುಗಮ ಸಂಗೀತ ಕ್ಷೇತ್ರದಲ್ಲಿ ನೀವು ಬಹಳಷ್ಟು ಎತ್ತರಕ್ಕೆ ಏರಬೇಕು.
ಅದರ ಜೊತೆಯಲ್ಲಿ ಪರಿಸರದ ವಿದ್ಯಾರ್ಥಿಗಳನ್ನು ಹುಡುಕಿಕೊಂಡು ಅವರಿಗೆ ಆ ತರಬೇತಿಯನ್ನು ನೀಡ್ತಾ ಇದ್ದೀರಲ್ಲ, it is very great. ಆದ್ದರಿಂದ ನಿಮ್ಮ ಉದ್ದೇಶ, ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಶ್ರೀ ಬಟ್ಟೆ ವಿನಾಯಕನ ಅನುಗ್ರಹ ಸೇರಿಕೊಂಡಾಗ ಪರಿಪೂರ್ಣವಾಗುತ್ತೆ ಎನ್ನುವ ಮಾತಿನೊಂದಿಗೆ ಇನ್ನೂ ಹೆಚ್ಚು ಸೇವೆ ನಿಮಗೆ ಸಿಗಲಿ ಎಂಬ ಪ್ರಾರ್ಥನೆಯೊಂದಿಗೆ ತಮಗೂ ಕೂಡ ಧನ್ಯವಾದವನ್ನು ನೀಡ್ತಾ ಇದ್ದೇವೆ. ಈಗ ಸಂಕಷ್ಟ ಚತುರ್ಥಿ, ಸಂಕಷ್ಟವನ್ನು ಹರ ಮಾಡುವವರು ವಿಘ್ನ ವಿನಾಶಕನ ಪ್ರಾರ್ಥನೆಯನ್ನು ಮಾಡಿಕೊಂಡವರಿಗೆ ದೇವರು ಒಳ್ಳೇದು ಮಾಡ್ತಾನೆ. ನೀವು ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಸೇರಿಕೊಂಡಿದ್ದೀರಿ. ತಮಗೂ ಕೂಡ ಧನ್ಯವಾದಗಳನ್ನು ನೀಡ್ತಾ ಧನ್ಯವಾದ ಕಾರ್ಯಕ್ರಮವನ್ನು ಮುಕ್ತಾಯ.